Devanahalli to Hyderabad ಹೈವೇಯಲ್ಲಿ ಡಾಬಾಗಳಿಗೆ ಇಲ್ಲ ಲಂಗು ಲಗಾಮು. ಎಸ್, ರಾಷ್ಟ್ರೀಯ ಹೆದ್ದಾರಿ ಸರ್ವಿಸ್ ರಸ್ತೆಯನ್ನೇ ಒತ್ತುವರಿ ಮಾಡಿ ಕಾರ್ ಪಾರ್ಕಿಂಗ್ ಅನ್ನ ಮಾಡಲಾಗಿದೆ. ಸರ್ವಿಸ್ ರಸ್ತೆ ಮುಚ್ಚಿ ಹಾಕಿರುವ ಫಿಶ್ ಲ್ಯಾಂಡ್ ಡಾಬಾ ಮಾಲೀಕರು. ದೇವನಹಳ್ಳಿ ತಾಲೂಕು ವೆಂಕಟಗಿರಿ ಕೋಟೆ ಬಳಿಯ ಫಿಶ್ ಲ್ಯಾಂಡ್ ಡಾಬಾ ಸರ್ವಿಸ್ ರಸ್ತೆ ಸಂಚಾರಕ್ಕೆ ಅಡಚಣೆ ಮಾಡಿದ್ರೂ ಕೂಡ ಇತ್ತ ಪೊಲೀಸರು don't care ಅಂತ ಹೇಳ್ತಿದ್ದಾರೆ. ಅಂದ್ರೆ ಡಾಬಾ ಮುಂದೆ ಅದು ಸರ್ವಿಸ್ ರೋಡ್ ಇರೋದು, ಇಲ್ಲಿ ಕಾರ್ ಪಾರ್ಕಿಂಗ್ ಆ ರೋಡ್ನಲ್ಲೇ ಮಾಡಲಾಗಿದೆ. ಸೊ ಈ ಕಾರ್ ಪಾರ್ಕಿಂಗ್ ಮಾಡಿದ್ರೂ ಕೂಡ ಪೊಲೀಸರು ಕ್ಯಾರೆ ಅಂತಿಲ್ಲ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಭೂ ಪರಿವರ್ತನೆ ಮಾಡಿಸದೆ ಅಕ್ರಮವಾಗಿ ಬೃಹತ್ ಡಾಬಾವನ್ನ ನಿರ್ಮಿಸಿದ್ರೂ ಕೂಡ ಕಂದಾಯ ಇಲಾಖೆ ಗಪ್ಚುಪ್ ಆಗಿ ಕೂತಿದೆ. ದಿನನಿತ್ಯ ಹೈದರಾಬಾದ್ ಹೈವೇನಲ್ಲಿ ಕಾರ್ ಪಾರ್ಕ್ ಮಾಡ್ತಾ ಇರುವ ಡಾಬಾ ಸಿಬ್ಬಂದಿ. ಇಷ್ಟೆಲ್ಲ ಅವಾಂತರ ನಡೆದ್ರೂ ಕೂಡ ಡಾಬಾ ಮಾಲೀಕ ನಂಜುಂಡನ ವಿರುದ್ಧ ಕ್ರಮ ಯಾಕೆ ತೆಗೆದುಕೊಳ್ತಾ ಇಲ್ಲ ಸಂಬಂಧಪಟ್ಟವರು? ವಾರಾಂತ್ಯದ ಎರಡೇ ದಿನಕ್ಕೆ ಲಕ್ಷಾಂತರ ರೂಪಾಯಿ ಸಂಪಾದಿಸುವಂತಹ ಫಿಶ್ಲ್ಯಾಂಡ್ ಡಾಬಾದ ಕಥೆ ಇದಾಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಅಧಿಕಾರಿಗಳು ಮಾತ್ರ don't care ಅಂತ ಹೇಳ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.